Hi, hello, ನಮಸ್ತೆ. ನಾವು I'm in Puttur Garden, just 500 meters from Puttur bus stand. So ನಮ್ಮ ಎಲ್ಲ ರೀತಿಯ ಸೆಲೆಬ್ರೇಷನ್ ಡ್ರೀಮ್ ಸೆಲೆಬ್ರೇಷನ್ ಆಗಿ ಮಾಡಲಿಕ್ಕೆ ಒಳ್ಳೆ ರೀತಿಯಾದ ಒಂದು ಏರ್ ಓಪನ್ ವೆನ್ಯೂ ಇರುವಂಥ ಒಂದು ಒಳ್ಳೆ ರೀತಿಯಾದಂಥ ಓಪನ್ ಗಾರ್ಡನ್ ನಮಗೆ ಸಿಕ್ಕಿದೆ. If you want more details from this video, ಹಾಗಾದರೆ ಬನ್ನಿ, let's get in this video. 1500 plus seating arrangement with a beautiful view and a spacious seating arrangement ನೀವು ನೋಡ್ತಾ ಇರ್ಬೋದು. A beautiful granite stage and also we'll get here a dedicated dance floor ಕೂಡ ಇದೆ ನಮಗೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು, ತುಂಬ ಸ್ಪೇಷಿಯಸ್ ಆಗಿ ಬ್ಯೂಟಿಫುಲ್ ಆಗಿರೋ ಒಂದು ಗ್ರಾನೈಟ್ ಸ್ಟೇಜ್ ಕೂಡ ನಮಗೆ ಇಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಇಲ್ಲಿ ನಮಗೆ ಒಳ್ಳೆ ರೀತಿಯಾದಂಥ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಅದಲ್ಲದೆ ನಮಗೆ ಇಲ್ಲಿ ಡ್ರೆಸ್ಸಿಂಗ್ ಚೇಂಜಿಂಗ್ ರೂಮ್ಸ್ ಇದೆ, ವಾಶ್ರೂಮ್ಸ್ ಇದೆ, ಲೇಡೀಸ್ ಆ್ಯಂಡ್ ಜೆಂಟ್ಸ್ ವಾಶ್ರೂಮ್ಸ್ ಇದೆ. ಅದಲ್ಲದೆ ಇಲ್ಲಿ ನಮಗೆ ಇನ್ ಕೇಸ್ ಕರೆಂಟ್ ಹೋಯಿತು ಅಂತ ಹೇಳಿದರೆ ಒಳ್ಳೆ ರೀತಿಯಾಗಿರುವಂಥ ಒಂದು ಜನರೇಟರ್ ಫೆಸಿಲಿಟೀಸ್ ಕೂಡ ಇದೆ. ಇದು ನಮ್ಮ ಬಿಗ್ ಡೇ, ನಮ್ಮ ಈ ಒಂದು ಬಿಗ್ ಸೆಲೆಬ್ರೇಷನ್ ಅನ್ನ ಲೈಫ್ ಟೈಮ್ ಚೆರಿಶ್ ಮಾಡಲಿಕ್ಕೆ ನಮ್ಗೆ ಇಲ್ಲೊಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಸೆಲ್ಫಿ ಪಾಯಿಂಟ್ ಕೊಟ್ಟಿದ್ದಾರೆ. ನಾವಿಲ್ಲಿ ಸೆಲ್ಫಿ ತಗೊಂಡು ನಮ್ಮ ಲೈಫ್ ಟೈಮ್ ಚೆರಿಶ್ ಮಾಡಲಿಕ್ಕೆ ಒಳ್ಳೆ ರೀತಿಯಾದ ಒಂದು ಸ್ಪೇಸ್ ಅನ್ನು ನಮಗೆ ಅಲೋಕೇಟ್ ಮಾಡಿ ಕೊಟ್ಟಿದ್ದಾರೆ. ಇನ್ನು ನಾವು ಯಾವುದೇ ಫಂಕ್ಷನ್ಗೆ ಹೋದ್ರೂ ಕೂಡ ನಮಗೆ ಮೇಯ್ನ್ ಆಗಿ ನಾವು ಫೋಕಸ್ ಮಾಡುವಂಥದ್ದು ಫುಡ್. ಆ ಫುಡ್ ಕೌಂಟರ್ ಕೂಡ ನಮಗೆ ತುಂಬ ಸ್ಪೇಷಿಯಸ್ ಆಗಿದೆ. ನಮಗೆ ಬೇಕಾಗಿರುವಂಥ ಐಟಮನ್ನು ತುಂಬ ಈಸಿಯಾಗಿ ಹಾಕೊಳ್ಳಿಕ್ಕೆ ಸ್ಪೇಷಿಯಸ್ ಆಗಿದ್ರೆ ನಮಗೆ ತುಂಬ ಸ್ಯಾಟಿಸ್ಫೈ ಆಗ್ತದೆ. ಸೊ ಈ ಒಂದು ಲೊಕೇಶನ್, ಈ ಒಂದು ಒಳ್ಳೆ ಸ್ಪೇಸನ್ನು ನಮಗೆ ಈ ಒಂದು ಪುತ್ತೂರು ಗಾರ್ಡನ್ ಅವರು ನಮಗೆ ಅಲೋಕೇಟ್ ಮಾಡಿ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಪೇಷಿಯಸ್ ಆಗಿದೆ ಇಲ್ಲಿ ನಮಗೆ.
ಇನ್ನು ನಾವು ಕೋಸ್ಟಲ್ ಏರಿಯಾದಲ್ಲಿ ಇರುವುದರಿಂದ ನಮ್ಮ ಕೋಸ್ಟಲ್ ಏರಿಯಾದ ಐಡೆಂಟಿಟಿ ಆಗಿರುವಂಥ coconut tree and palm tree ನೀವು ನೋಡ್ತಾ ಇರ್ಬೋದು. ಒಳ್ಳೆ ರೀತಿಯಾಗಿರುವಂಥ ಒಂದು decoration, palm tree and coconut highlights ಆಗುವಂಥ ಒಂದು ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಾಗಿರುವಂಥ ಲೈಟಿಂಗ್ಸ್ ಅನ್ನು ನಮ್ಮ ಪುತ್ತೂರು ಗಾರ್ಡನ್ ಅವರು ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಇನ್ನು ನಮ್ಗೆ ಇಲ್ಲಿ ನಮ್ಮ ವೆದರ್ ಫ್ಲಕ್ಚುಯೇಟ್ ಚೇಂಜ್ ಆಗ್ತಾ ಇರ್ತದೆ. ಸೊ ಒಮ್ಮೆ ಮಳೆ ಬರ್ತದೆ, ಒಮ್ಮೆ ಜಾಸ್ತಿ ಬಿಸಿಲಿರ್ತದೆ. ಸೊ ಅದಕ್ಕೆ ನಮ್ಮ ಸೆಲೆಬ್ರೇಷನ್ ಹಾಳಾಗದೆ ಇರಲಿಕ್ಕೆ ಒಂದೊಳ್ಳೆ ರೀತಿಯಾದಂಥ ಪುತ್ತೂರು ಗಾರ್ಡನ್ ಅವರು ನಮಗೆ ಪರ್ಮನೆಂಟ್ ಇಲ್ಲೊಂದು ನಮಗೆ ಶೀಟ್ ಹಾಕಿದ್ದಾರೆ, ಒಂದು ರೂಫ್ ಮಾಡಿ ಕೊಟ್ಟಿದ್ದಾರೆ ಪರ್ಮನೆಂಟ್. ಅದರಲ್ಲಿ ನಮ್ಗೆ ಇಲ್ಲೊಂದು ಒಳ್ಳೆ ರೀತಿಯಾದಂಥ ವಾಕ್ ವೇ ಇದೆ, ನೀವು ನೋಡ್ಬೋದು. ಒಳ್ಳೆ ಫ್ಲೋರಲ್ ಡಿಸೈನ್ ಮಾಡಿ ಒಂದು ಒಳ್ಳೆ ಡೆಕೋರೇಟಿವ್ ರೀತಿಯಲ್ಲಿ ನಮ್ಮದು ಬರುವಾಗ ಒಂದು ಡ್ರೀಮ್ ಸೆಲೆಬ್ರೇಷನ್ ಆಗಿರುವ ರೀತಿ ಮಾಡಿದ್ದಾರೆ. ಅದಲ್ಲದೆ LED light ಎಲ್ಲ ಹಾಕಿಸಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಸುತ್ತ ಇಲ್ಲಿ ಒಂದು ಒಳ್ಳೆ ರೀತಿಯಾದ ಒಂದು ರಿಚ್ ಲುಕ್ ಕೊಡುವಂಥ ಲೈಟಿಂಗ್ಸ್ ಆಗಿರ್ಬೋದು, ಡೆಕೋರೇಷನ್ಸ್ ಆಗಿರ್ಬೋದು, ಎಲ್ಲ ಕೂಡ ನಮ್ಗೆ ಎಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಪುತ್ತೂರು ಗಾರ್ಡನ್ ಅಲ್ಲಿ ಸಿಗ್ತಾ ಇದೆ. ನೋಡಿದ್ರಲ್ಲ ಪುತ್ತೂರು ಗಾರ್ಡನ್ ಅಲ್ಲಿ ಯಾವ ರೀತಿಯಾಗಿರುವಂಥ ಫೆಸಿಲಿಟೀಸ್ ಇದೆ ನಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು. 1000+ ಸೀಟಿಂಗ್ ಅರೇಂಜ್ಮೆಂಟ್ಸ್ ಇದೆ, ನಮ್ಗೆ ಇಲ್ಲಿ ಫುಡ್ ಕೌಂಟರ್ಸ್ ಇದೆ, ಎಲ್ಲ ರೀತಿಯಾಗಿರುವಂಥ ಫೆಸಿಲಿಟೀಸ್ ನಮಗೆ ಒಂದೇ ರೂಫಲ್ಲಿ ಸಿಗುದಿದ್ರೆ ನಾವು ಯಾಕೆ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೇವೆ. ಅದಲ್ಲದೆ ನಮ್ಮ ಒಂದು ವೆಡ್ಡಿಂಗ್ ಆಗಿರ್ಬೋದು, ಯಾವುದೇ ರೀತಿಯಾಗಿರುವಂಥ ಸೆಲೆಬ್ರೇಷನ್ ಅನ್ನ ಡ್ರೀಮ್ ಸೆಲೆಬ್ರೇಷನ್ ಆಗಿ ಮಾಡಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Zoomin Tv.